ಪ- ಬ- ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಹೇಗೆ ಕ್ಲಾಸ್ ಮಾಡೋಕ್ ಸಾಧ್ಯ?
ಅದು
ಯಾಕಂದ್ರೆ ನಾನು ಎಂ ಎಸ್ ಸಿ, ನನಗೆ ಆ ಟ್ಯಾಲೆಂಟ್ ಗೊತ್ತಿಲ್ಲ.
ಅಕ್ಕ, ಎಂ ಎಸ್ ಸಿ ಯಾವ ಸಬ್ಜೆಕ್ಟ್ ಅಕ್ಕ?
ನೀವು ಆ ಟ್ಯಾಲೆಂಟ್ ಯಾಕಂದ್ರೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಆ ಟ್ಯಾಲೆಂಟ್ ಇಂದ ಯಾರಾದ್ರೂ ನಿಮ್ಮ ಟ್ಯಾಲೆಂಟ್ ಅಳವಡಿಸ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ.
ಅಕ್ಕ, ಎಂ ಎಸ್ ಸಿ ಯಾವ ಸಬ್ಜೆಕ್ಟ್ ಅಕ್ಕ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಕ್ಕ, ಇಲ್ಲ ಇಲ್ಲ, ಅವರು ಕೇಳಿರೋ ಪ್ರಶ್ನೆನ ಅವರು ಎಂ ಎಸ್ ಸಿ ಬಯೋಕೆಮಿಸ್ಟ್ರಿ ಮಾಡಿದ್ದಾರೆ ಅಕ್ಕ. ಡಬಲ್ ಹೆಲಿಕ್ಸ್ ಮಾಡೆಲ್ ಬಯೋಕೆಮಿಸ್ಟ್ರಿಯಲ್ಲಿ ಬರುತ್ತೆ, ಒಂದ್ ನಾಲ್ಕು ಲೈನ್ ಹೇಳಕ್ಕ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಬೇಜಾರಾಗ್ಬೇಡಿ ಅಕ್ಕ. ಅಕ್ಕ, ನೀವು ಎಂ ಎಸ್ ಸಿ ಬಯೋಕೆಮಿಸ್ಟ್ರಿ ಮಾಡಿದ್ದೀರಾ, ನಾನು ಪಿ ಯು ಸಿ ಮಾಡಿದ್ದೀನಿ, ಒಪ್ತೀನಿ ಅಕ್ಕ.
ಉತ್ತರ ಕೊಡ್ಲಿ ಬಿಡಿ ಸರ್.
ನೀವು ಎಂ ಎಸ್ ಸಿ ಬಯೋಕೆಮಿಸ್ಟ್ರಿ ಮಾಡಿದ್ದೀರಾ, ನಾನು ನೈನ್ತು ಟೆಂತಲ್ಲಿ ಕೆಮಿಸ್ಟ್ರಿ ಬಯೋಕೆಮಿಸ್ಟ್ರಿಯಲ್ಲಿ ಬರೋ ಡಬಲ್ ಹೆಲಿಕ್ಸ್ ಬಗ್ಗೆ ಅಕ್ಕ ನೀವು ಎರಡು ಲೈನ್ ಹೇಳಿದ್ರೆ ನಾನು ಎಕ್ಸ್ಪ್ಲನೇಷನ್ ಡಬಲ್ ಹೆಲಿಕ್ಸ್ ಮಾಡೆಲ್ ಬಗ್ಗೆ ಹೇಳಕ್ಕ. ಅಕ್ಕ ಮೇಡಮ್, ಅವರು ಎಂ ಎಸ್ ಸಿ ಬಯೋಕೆಮಿಸ್ಟ್ರಿ ಮಾಡಿದ್ದಾರೆ. Biochemistry first chapter nucleic acids ಅಂತ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Double helix model of D N A was given by Watson and Crick in nineteen fifty-three. Belongs to A, belongs, let me
ಅವ್ರು ಹೇಳ್ತಿದಾರಲ್ಲ ಮೇಡಮ್, ಹೇಳ್ತಿದಾರಲ್ಲ,
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
explain.
ಅವ್ರು ಹೇಳಿದಾರೆ ಹೇಳಿದಾರೆ.
Let me explain.
ಕ್ವಶನಿಗೆ ಬನ್ನಿ, ಕ್ವಶನಿಗೆ ಬನ್ನಿ, ಕ್ವಶನಿಗೆ ಬನ್ನಿ, ಕ್ವಶನಿಗೆ ಬನ್ನಿ.
Madam, no, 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 no. One minute. Double helix model of D N A was given by Watson and Crick in nineteen fifty-three.
ಆಯ್ತು, ನೋಡಿ ನೋಡಿ Sir, ಅವರು ಅರ್ಹತೆ ಏನು ಅಂತ ಹೇಳಿದ್ರು.
Belongs to Cambridge University of England.
ಅವ್ರು ಎರಡ್ line ಹೇಳ್ಬಿಟ್ಟು ಸಾಬೀತ್ ಪಡಿಸಿದ್ದಾರೆ, ಮುಗ್ದೋಯ್ತಲ್ಲ.
They consist of two strands running anti-parallel to each other.
ನೀವು ಪ್ರಶ್ನೆಗೆ ಬನ್ನಿ, ಪ್ರಶ್ನೆಗೆ ಬನ್ನಿ.
One chain runs in five prime three prime direction, other three prime three prime.
ಇದು last
The two strands are arranged like a spiral staircase twisted ladder.
ಆಯ್ತು, ಲಾಸ್ಟ್ ಪ್ರಶ್ನೆ ಹೇಳಿ
One full turn of helix is called gyre. Each gyre accommodates ten base pair. Adenine pairs with thymine, guanine pairs with cytosine.
ಹೇಳಿ sir, ಹೇಳಿ.
Two hydrogen bond between adenine, thymine, three between cytosine, guanine.
ಆಯ್ತು ಅಣ್ಣ, ಬಿಡ್ರಪ್ಪ ಬಿಡ್ರಪ್ಪ.
Charge rule applicable to double strand of D N A.
Last ಪ್ರಶ್ನೆ, ಲಾಸ್ಟ್ ಪ್ರಶ್ನೆ, ಲಾಸ್ಟ್ ಪ್ರಶ್ನೆ
ಇದು ಬಯೋಕೆಮಿಸ್ಟ್ರಿ ಫಸ್ಟ್ ಚಾಪ್ಟರ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೇಡಮ್, ಬಿಡ್ರಿ, ಹೇಳಿ ಹೇಳಿ, ಪ್ರಶ್ನೆ ಹೇಳಿ.
ಅಕ್ಕ, ಬಯೋಕೆಮಿಸ್ಟ್ರಿ ಮಾಡಿದ್ರು ನಿಮ್ ಕೈಲಿ ಹೇಳಕ್ ಆಗ್ತಿಲ್ಲ. ನಾನು ಪಿ ಯು ಸಿ ಮಾಡಿ ಹೇಳ್ತಿದ್ದೀನಿ, ಚಪ್ಪಾಳೆ ಹೊಡಿಬೇಕಕ್ಕ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಯಾವ ಅಂತ ಯಾವ ಅಂತ ಹೇಳ್ಕೊಳ್ತಾ ಇದ್ರೆ ಇವತ್ತು ಹೇಳ್ತಾ ಇದ್ರ ಅಯ್ಯೋಮೆ ಎಂಟ್ನೂರು ಕೋಟಿ ಅಂತ. ಸರಿ ರೀ, ನೇಪಾಳದಲ್ಲಿ ಆಗ್ತಾ ಇರೋದು ಏನಕ್ಕೆ ರೀ ಸರ್? ಸರ್ ನೇಪಾಳ ಪಾಯಿಂಟ್ ತ ಪಾಯಿಂಟು ನೇಪಾಳದಲ್ಲಿ ಆಗಿರೋದು ಏನಕ್ಕೆ?
ಮೈಕ್ ಬರ್, ಮೈಕ್ ಬರ, ಗಿರಿ ಮೈಕ್ ಬರ.
ನಿಮ್ಮಂಥ ರಾಜಕಾರಣಿಗಳೇ ಕಾಂಪ್ಲೆಕ್ಸು ಮಾಲು ಅದು ಇದು ಮಾಡ್ಕೊಂಡು ಬಡವ ಆಗಿದ್ದವನು ಎಂಟ್ನೂರು ಕೋಟಿಗೆ ನೀವಿದ್ದೀರಾ. ಪಪ್ಪಿ ಪಪ್ಪಿ ಪಪ್ಪಿದು ಬರೀ ಅಕ್ರಮವಾಗಿರೋದು ಎಷ್ಟು ಕೋಟಿ ಸಿಕ್ಕಿದೆ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ದಯವಿಟ್ಟು ನಾನೀಗ ಹೇಳೋ ಮಾತನ್ನ ಯಾವುದೇ ಕಾರಣಕ್ಕೆ ಕಟ್ ಮಾಡಬೇಡಿ.
ಹಂಡ್ರೆಡ್ ಪರ್ಸೆಂಟ್
ಎಲ್ಲ ಬಿಜೆಪಿಯವರ ಎಂ ಎಲ್ ಎಗಳಿಗೆ, ಎಂ ಪಿಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನನ್ನ ಕಂಪನಿಯ ಟೋಟಲ್ ಎವ್ಯಾಲ್ಯೂಯೇಷನ್ನ ನಾನು ಪಬ್ಲಿಕ್ ಲೈಫಲ್ಲಿ ಇಡ್ತೀನಿ. ನನ್ನ ಟೋಟಲ್ ಎವ್ಯಾಲ್ಯೂಯೇಷನ್ನ ಇಪ್ಪತ್ತೈದು percent straight away Hindu temples ಅರ್ಚಕರ ಅವರ ಮಕ್ಕಳ ಭವಿಷ್ಯಕ್ಕೆ ಬರಿತೀನಿ. ಅವ್ರು ತಾಕತ್ತಿದ್ರೆ ಕೊಡ್ತಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಸರ್ ನಮಸ್ತೆ, ನನ್ನ ಹೆಸರು ಭಾರ್ಗವ್ ಅಂತ, ನಾನು ಲಾ ಸ್ಟೂಡೆಂಟ್. ನಾನು ಕೇಳ್ತಿರೋ ಪ್ರಶ್ನೆ ಯಾವುದೇ ರಿಲೇಟೆಡ್ ಕಾಂಟ್ರವರ್ಸಿ ಅಲ್ಲ. ಆ, ಇತ್ತೀಚೆಗೆ ನೀವು ನೋಡ್ಬೋದು, Controller and Auditor General of India report ಬಂದು ಕರ್ನಾಟಕದ ಬಗ್ಗೆ. ಸೊ ಅವ್ರು ಏನು ರಿಪೋರ್ಟಲ್ಲಿ ಹೇಳಿದ್ದಾರೆ ಅಂದರೆ, ಕರ್ನಾಟಕದ ಸಾಲ ಹತ್ತತ್ರ ಅರವತ್ತ್ಮೂರು ಸಾವಿರ ಕೋಟಿ ಇನ್ಕ್ರೀಸ್ ಆಗಿದೆ ಈ ವರ್ಷ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.